ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಈ ಗಣೇಶ ಚತುರ್ಥಿಯ ನೆಪದಲ್ಲಿ ಏನು ಊರು ಊರುಗಳಿಗೆ ಹೋದರು ಯತ್ನಾಳ್ರು, ಅಲ್ಲಿ ಅವರಿಗೆ ಸಿಕ್ಕಂಥ welcome, ಜನರ ಬೆಂಬಲ ಒಂದು ದೊಡ್ಡ ಕಾನ್ಫಿಡೆನ್ಸ್ ಕೊಟ್ಟಿದೆ ಅಂತ ಅನ್ನಿಸ್ತಾ ಇದೆ.
ಅಜಿತ್ ನೋಡಿ,
So he is thinking this is the right time to give a message to high command ಅಂತ.
ಅಜಿತ್, ಬಸನಗೌಡ ಪಾಟೀಲ್ ಯತ್ನಾಳ್ ಜನಪ್ರಿಯರಲ್ಲ ಅಂತಕ್ಕಂಥದ್ದನ್ನು ಸ್ವತಃ BJP high command ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಜನಪ್ರಿಯತೆ ಇದೆ ಅನ್ನುವ ಕಾರಣಕ್ಕೋಸ್ಕರವೇ ಬಹಳ ತಿಂಗಳುಗಳ ಕಾಲ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಾಗ ಬಹಳ ಯೋಚಿಸಬೇಕಾಯಿತು, ಬಹಳ ಅಳೆದು ತೂಗಿ ನಂತರ ಅತಿಯಾದಾಗ BJP high command ನಿರ್ಧಾರವನ್ನು ತೆಗೆದುಕೊಳ್ತು.
ಎಸ್,
ಈಗ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಕುಟುಂಬ ಬಿಟ್ಟರೆ BJPಯಲ್ಲಿ ಅತ್ಯಂತ, ಅಂದರೆ ಹಿಂದೆ ಯಡಿಯೂರಪ್ಪನವ್ರದ್ದು ಹೇಳ್ತಾ ಇದ್ದೀನಿ ನಾನು, ಯಡಿಯೂರಪ್ಪನವ್ರು ಬಿಟ್ಟರೆ BJPಯಲ್ಲಿ ಅತ್ಯಂತ ಜನಪ್ರಿಯ ಅಂತಕ್ಕಂಥದ್ದು ಯಾರಾದರೂ ಇದ್ದರೆ ಅದು ಮುಂಬೈ ಕರ್ನಾಟಕ ಭಾಗದಲ್ಲಿದ್ದರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಆ ಒಂದು ಜನಪ್ರಿಯತೆ ಇತ್ತು ಅನ್ನೋದು ಎಲ್ಲರೂ ಒಪ್ಪಲೇಬೇಕಾಗಿರ್ತಕ್ಕಂಥ ಸಂಗತಿ.
ಯತ್ನಾಳ್ರು. ಎಸ್,
ಆದರೆ ಇದರಲ್ಲಿ ಎರಡು ಅಂಶಗಳಿವೆ.
ಹ್ಞೂ ಹ್ಞೂ ಹ್ಞೂ
ಬಸನಗೌಡ ಪಾಟೀಲ್ ಯತ್ನಾಳ್ರು ಇವತ್ತು ಯಾವ ಟೋನಲ್ಲಿ ಮಾತಾಡ್ತಿದ್ದಾರೆ, ಪಾರ್ಟಿ ಒಳಗಡೆ ಇದ್ದಾಗ ಆ ಟೋನಲ್ಲಿ ಮಾತಾಡ್ತಾ ಇರಲಿಲ್ಲ.
ಹ್ಞೂ ಹೌದು.
Number 1. Number 2, BJP high command ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಉಚ್ಚಾಟನೆ ಮಾಡಿದ್ಯಾಕೆ? ನಿಮ್ಮನ್ನು ವಾಪಸ್ ಕರೆದುಕೊಳ್ಳೋದೇ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ.
ಹ್ಞೂ ಹ್ಞೂ
ನೀವು ಹೊರಗಡೆ ಹೋಗಿ ಏನನ್ನು ಅಂದರೆ ನೀವು ಒಂದು ರೀತಿ ರಿಡಂಡೆಂಟ್ ಆಗಿ ಪಾರ್ಟಿ ಒಳಗಡೆ ಬೈ ಡಿಫಾಲ್ಟ್ ಪಾರ್ಟಿ ಒಳಗಿದ್ದರೆ ನಿಮಗೂ ಕೂಡ ಅನುಕೂಲ, ಹೊರಗಡೆ ಹೋದರೆ ನೀವೇನೋ ಪ್ರಾದೇಶಿಕ ಪಕ್ಷ ಕಟ್ತೀವಿ, ಅದು ಅಷ್ಟು ಸುಲಭ ಅಲ್ಲ ಅಂತಕ್ಕಂಥದ್ದು BJP ಹೈಕಮಾಂಡ್ಗೂ ಕೂಡ ಚೆನ್ನಾಗಿ ಗೊತ್ತಿದೆ.
Correct correct.
So ಅಂತಿಮವಾಗಿ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ರು ಈಗೇನೊಂದು ರೀಕನ್ಸಿಲೇಟರಿ ಸ್ಟೇಟ್ಮೆಂಟ್ಸ್ಗಳನ್ನು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂತಿಮವಾಗಿ ಯಡಿಯೂರಪ್ಪನವರ ಕುಟುಂಬಕ್ಕೂ ಮತ್ತು ಯತ್ನಾಳ್ರಿಗೂ ಒಂದು ಮಾತುಕತೆ ನಡೆದರೆ ಮಾತ್ರ ಇದು ಸುಖಾಂತ್ಯವಾಗಿ ಪರಿವರ್ತನೆಗೊಳ್ಳುತ್ತೆ.
ಎಸ್.
ಇದು ಇಲ್ಲ ಇನ್ನೂ ತಿಕ್ಕಾಟ, ಇನ್ನೂ ಸಂಘರ್ಷದ್ದೇ ಹಿಡಿದ್ರೆ ಅವರು ಒಳಗಡೆ ಬರೋದಕ್ಕೆ ನನಗನ್ಸುತ್ತೆ 2028ರ ಹತ್ತಿರ ಹತ್ತಿರದವರೆಗೂ ಕೂಡ ಕಾಯಬೇಕಾಗತ್ತೆ. ಯಾಕಂದರೆ ಹೈಕಮಾಂಡ್ 6-8 ತಿಂಗಳ ಹಿಂದೆ ಅವರನ್ನು ಉಚ್ಚಾಟನೆ ಮಾಡಿದೆ.
ಹ್ಞೂ ಹ್ಞೂ
ಏಕಾಏಕಿ ಈಗ ಆ ಹೈಕಮಾಂಡ್ ಇಲ್ಲ, ನೀವು ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ತೆಗೆದುಕೊಂಡು ಬರ್ತೀವಿ ವಾಪಸ್ ಅಂತಾದರೆ ಅವ್ರಿಗೇನು ಕೊಡಬೇಕು? ಈ ಎಲ್ಲ ಆಲೋಚನೆಗಳನ್ನು ಹೈಕಮಾಂಡ್
ನೀವು ಅನೇಕ ಸಲ ಹೇಳ್ತೀರ ಅದರ ಅವಶ್ಯಕತೆ ಸದ್ಯಕ್ಕೇನಿದೆ ಅಂತ. ಯಾವ ಎಲೆಕ್ಷನ್ ಎದೆ ಮೇಲೆ ಇಲ್ವಲ್ಲ?
ಅದರ ಅವಶ್ಯಕತೆ ಇಲ್ಲ. ಈಗ ZPTP ಚುನಾವಣೆಗಳು ಘೋಷಣೆ ಆದರೆ ಅದರ ಅವಶ್ಯಕತೆನೂ ಬರ್ಬೋದೇನೋ.
ಹ್ಞೂ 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 ಹ್ಞೂ
ಆದರೆ ನೋಡಿ, ಯತ್ನಾಳ್ರ ಸ್ಟ್ರೆಂತ್ ಇರೋದು ಅವರ ಜನಪ್ರಿಯತೆ.
ಎಸ್,
ಯತ್ನಾಳ್ರ ವೀಕ್ನೆಸ್ ಏನು? ಅವರು ಸ್ವತಃ ಪಾರ್ಟಿ ಕಟ್ಟಿ ಸಂಘಟನೆ ಕಟ್ಟಿ ಕ್ಯಾಂಡಿಡೇಟ್ಗಳನ್ನು ಹಾಕುವ ಸ್ಥಿತಿಯಲ್ಲಿ ಅವರು ಇರಲ್ಲ.
ಮಾತು. ಹ್ಞೂ ಹ್ಞೂ ಹ್ಞೂ
ಪ್ರಾಯಶಃ RSSನಿಂದ ಬಂದಿರತಕ್ಕಂಥ ಬಹಳ ದೊಡ್ಡ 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 ನಾಯಕರಿಗೆ ಈ ಸಮಸ್ಯೆ ಕಾಡಿದೆ ಅಲ್ವಾ?
ಎಸ್.
ಆ ಕಾರಣದಿಂದ ಯತ್ನಾಳ್ರು ಈಗ ಒಂದು ಸ್ವಲ್ಪ ಅಂದರೆ ಇಲ್ಲ, ನಾನು ಪಾರ್ಟಿ ಒಳಗಡೆ ಬರ್ಲಿಕ್ಕೆ ತಯಾರಿದ್ದೀನಿ, ನಾನು ಯಡಿಯೂರಪ್ಪನವರ ವಿರುದ್ಧ ಶಿವಮೊಗ್ಗಕ್ಕೆ ಹೋದಾಗ ಮಾತಾಡಿಲ್ಲ ಅಂತಕ್ಕಂಥ ಹೇಳಿಕೆ ಯತ್ನಾಳ್ರಿಂದ ಬರ್ತಾ ಇರೋದು ನೋಡಿದರೆ ಅವರು ಸಿಗ್ನಲ್ಗಳನ್ನು ಕೊಡ್ತಾರೆ.
ಹ್ಞೂ
ಹೀಗೂ ಇರ್ಬೋದು ಅಜಿತ್, ನಾನು ಇದನ್ನು ತಳ್ಳಿ ಹಾಕಲ್ಲ.
ಓಕೆ, ಏನು?
ದಿಲ್ಲಿಗೆ ಹತ್ತಿರ ಇರ್ತಕ್ಕಂಥ ಕೆಲ BJP ನಾಯಕರು ಯತ್ನಾಳ್ರಿಗೂ ಕೂಡ ಹೇಳ್ತಾ ಇರ್ಬೋದು, ನೀವು ಪಬ್ಲಿಕ್ಲಿ ಏನು ಯಡಿಯೂರಪ್ಪನವ್ರಿಗೆ ಬೈತಾ ಇದ್ರಿ, ಪಬ್ಲಿಕ್ಲಿ ಕೆಲ ಹೇಳಿಕೆಗಳನ್ನು ಕೊಡಿ, ಬಿಜೆಪಿಯೇ ನನಗೆ ಆಪ್ಷನ್ನು, ಹಿಂದೂ ಮತ ಒಡೆಯಲ್ಲ, ಬೇರೆ ಪಾರ್ಟಿ ಮಾಡುವ ಉದ್ದೇಶ ನನಗಿಲ್ಲ, ಈ ಹೇಳಿಕೆಗಳನ್ನು ಕೊಟ್ಟರೆ we can convince Delhi ಅಂತಕ್ಕಂಥದ್ದು ಕೂಡ ಇರ್ಬೋದು. ಅದರ್ವೈಸ್ ಏಕಾಏಕಿ ಔಟ್ ಆಫ್ ಬ್ಲೂ ಮೂನ್ ಯಾಕೆ ಬಸನಗೌಡ ಪಾಟೀಲ್ ಯತ್ನಾಳ್ರಿ ಈ ಹೇಳಿಕೆಯನ್ನು ಕೊಟ್ಟರು?
ಹೌದು,
ಹಾಗಾಗಿ ನನಗನ್ಸುತ್ತೆ ಹೈಕಮಾಂಡ್ ಏನು ತರಾತುರಿಯಲ್ಲಿಲ್ಲ, ಆದರೆ ಯತ್ನಾಳ್ರಿಗೆ ಒಂದು ಜನಪ್ರಿಯತೆ ಇದೆ, ಅದನ್ನು ವೋಟಾಗಿ ಕನ್ವರ್ಟ್ ಮಾಡುವ ಶಕ್ತಿ, ಪ್ರಾದೇಶಿಕ ಪಕ್ಷ ಕಟ್ಟುವ ಶಕ್ತಿ ಅವ್ರಿಗುಂಟ.
ಹೌದು ಹೌದು. ಹ್ಞೂ ಹ್ಞೂ
ಯಡಿಯೂರಪ್ಪನವರು ಕೂಡ ಒನ್ ಇಲೆಕ್ಷನ್ ಫೆನೋಮಿನನ್ ಇದ್ರು ಅಜಿತ್.
ಹ್ಞೂ
ಅವ್ರಿಗೆ ಅರ್ಥ ಆಯ್ತು 2013ರಲ್ಲೇ ಈ ಸ್ಟೀಮನ್ನು ಹಿಡಿದು ಕಷ್ಟ ಅನ್ನೋದು ಅರ್ಥ ಆದ ತಕ್ಷಣ ಅವ್ರು ಮೋದಿ ಬಂದ ತಕ್ಷಣ ವಾಪಸ್ ಬಿಜೆಪಿಗೆ ವಾಪಸ್ ಬಂದರು.
ಎಸ್.
ಈಗ ಯತ್ನಾಳ್ರಿಗೂ ಕೂಡ ಅನ್ನಿಸ್ತಾ ಇರೋದೇನು, ಹಿಂದುತ್ವದ ಮತಗಳು ಅಷ್ಟು ಸುಲಭವಾಗಿ ಚದರಿ ಒಡೆದು ಹೋಗಲ್ಲ ಅವು.
ಹ್ಞೂ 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 ಹ್ಞೂ
ಅಂದರೆ ಇಲ್ಲ ಯತ್ನಾಳ್ರು ಪಾರ್ಟಿ ಮಾಡಿದ್ದಾರೆ ಅವೆಲ್ಲ ಮತಗಳಲ್ಲಿ ಶಿಫ್ಟ್ ಆಗ್ಬಿಡ್ತಾವೆ, ಆ ರೀತಿ ಅಷ್ಟು ಸುಲಭವಾಗಿ ಕೇಡರ್ ಬೇಸ್ಡ್ ಮತಗಳು ಆಗಲ್ಲ.
ಆಗಲ್ಲ. ಹ್ಞೂ
ಆ ಕಾರಣದಿಂದ ಯತ್ನಾಳ್ರಿಗೆ ಅನ್ನಿಸ್ತಾ ಇದೆ ನಾನು ವಾಪಸ್ ಪಾರ್ಟಿಗೆ ಬರಬೇಕು. ವಿಜೇಂದ್ರ ವಿರೋಧಿ ಗುಂಪಿಗೂ ಅನ್ನಿಸ್ತಾ ಇದೆ ಯತ್ನಾಳ್ರನ್ನ ಪಾರ್ಟಿಗೆ ವಾಪಸ್ ಕರ್ಕೊಂಡ್ಬರ್ಬೇಕು. ಆದರೆ ಹೈಕಮಾಂಡನ್ನು ಕನ್ವಿನ್ಸ್ ಮಾಡೋರು ಯಾರು?
ಎಸ್.
ಹೈಕಮಾಂಡನ್ನು ಒಪ್ಸೋರು ಯಾರು? ಹೈಕಮಾಂಡ್ ವಿಜೇಂದ್ರರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ, ಯಡಿಯೂರಪ್ಪನವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಯತ್ನಾಳ್ರನ್ನ ವಾಪಸ್ ಅಷ್ಟು ಸುಲಭವಾಗಿ ಕರ್ಕೊಂಡು ಬರ್ಲಿಕ್ಕಾಗತ್ತಾ? ಅದು ಆಗಬೇಕಾದ್ರೆ, ಅದಕ್ಕೆ ನಾನು ಹೇಳಿದೆ, ಏನೋ ಕೂಡ ಆಗಬೇಕಾದ್ರೆ ವಿಜೇಂದ್ರ ಮತ್ತು ಯತ್ನಾಳ್ 1-to-1 ಸಭೆ ನಡಿಬೇಕಾಗತ್ತೆ.
ಹ್ಞೂ ಹೌದು ಹೌದು.
ಅಟ್ಲೀಸ್ಟ್ ವರ್ಕಿಂಗ್ ರಿಲೇಷನ್ಸ್ ಇಟ್ಕೊಂಡು ಹೆಂಗೆ ಹೋಗ್ಬೇಕು ಅನ್ನೋದನ್ನು ನಿರ್ಧಾರ ಮಾಡಬೇಕಾಗತ್ತೆ.
ಅವರೊಂದು ಹೆಜ್ಜೆ ಹಿಂದೆ ಇಡಬೇಕು, ಇವರೊಂದು ಹೆಜ್ಜೆ ಹಿಂದೆ ಇಡಬೇಕು.
ಅದರ್ವೈಸ್ ಈ ನಿರ್ಧಾರ ತೆಗೆದುಕೊಳ್ಳೋದು ಕಷ್ಟ ಆಗ್ಬೋದು ಇವತ್ತಿನ ಪರಿಸ್ಥಿತಿಯಲ್ಲಿ.
ಎಸ್ ಎಸ್. ಈಗ ಸ್ವಲ್ಪ ಯಡಿಯೂರಪ್ಪನವ್ರು ಮೆತ್ತಗಾಗುವ ಸಾಧ್ಯತೆ ಇದೆಯಾ? ಯಾಕೋ ಮಾತಾಡ್ತಿಲ್ಲ ಬಿಡಪ್ಪ ನನ್ನ ಬಗ್ಗೆ ಅಂತ.
ಅಜಿತ್, ಇದು ಅಂತಿಮ, ಅದಕ್ಕೆ ನಾನು ಹೇಳಿದೆ ಇದು ಮೆತ್ತಗಾಗುವುದು ಅಂತಂದರೆ ಇಬ್ಬರೂ ಸೇರಿ ಮಾತಾಡಿ ಒಂದು ವರ್ಕಿಂಗ್ ರಿಲೇಷನ್ಸ್ ಮಾಡಿ ಬರದೆ, ನಾನು ಹಾಗೆ ನಿಮ್ಗೊಂದು ಹೈಪೋಥೆಟಿಕಲಿ ಕೇಳ್ತೀನಿ, ನಾಳೆ ಸೋಮಣ್ಣ, ಬಸವರಾಜ ಬೊಮ್ಮಾಯಿ, ಪ್ರಹ್ಲಾದ್ ಜೋಶಿ, ಈ ಅಂದರೆ ವಿಜಯೇಂದ್ರರ ಜೊತೆಗಿರದ ಒಂದು ಗುಂಪಿದೆ ಅಲ್ವಾ, ಲಿಂಗಾಯತರದೇ ಒಂದು ಗುಂಪಿದೆ, R Ashok, Sunil Kumar, CT Ravi, ಇದೊಂದು ಗುಂಪಿದೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹೌದು.
ಈ ಗುಂಪು ಹೈಕಮಾಂಡ್ಗೆ ನೋಡಿ ಯತ್ನಾಳ್ರು ನಮ್ಮ ಬಗ್ಗೆ ಮಾತಾಡೋದನ್ನು ಕಮ್ಮಿ ಮಾಡಿದ್ದಾರೆ, ಅವ್ರು ಹಿಂದೂ ಮತ ಒಡೆಯಲ್ಲ ಅಂತೆ, BJP ಜೊತೆಗೇ ಇರಬೇಕು ಅಂತ ಅನ್ನಿಸ್ತಿದ್ದಾರೆ ಅಂತ ಪಾರ್ಟಿಗೆ ಒಳಗೆ ಕರ್ಕೊಂಡು ಬಂದರು ಅನ್ನಿ.
ಹಾಂ,
ನೆಕ್ಸ್ಟ್ ಡೇ ಯತ್ನಾಳ್ರು ವಾಪಸ್ ವಿಜೇಂದ್ರ ವಿರುದ್ಧ ವಾಗ್ದಾಳಿ ಶುರು ಮಾಡಿದರು ಅನ್ನಿ,
<laughs> ಅದು ಯಾರ ಕಂಟ್ರೋಲಲ್ಲಿದೆ? ಹೌದು ಹೌದು.
ಅಲ್ವಾ? ಹಾಗಾಗ್ಲಿಕ್ಕಂತೂ ಹೈಕಮಾಂಡ್ ಈ ಬಾರಿ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನೀವು ಎಲ್ಲ ಎಕ್ಸಸೈಸ್ ಮಾಡಿ ಬ್ಯಾಕ್ ಟು ಸ್ಕ್ವೇರ್ ಒನ್ಗೆ ಹೈಕಮಾಂಡ್ ತೆಗೆದುಕೊಂಡು ಬರಲ್ಲ. ಅದಕ್ಕೆ ನಾನು ಹೇಳಿದೆ, ಈಗ ಯತ್ನಾಳ್ರು ಹೇಳ್ತಾ ಇರೋದು ನಿಜ ಇದೆ, ವಿಜೇಂದ್ರ ಬಿಟ್ಟು ಬೇರೆ ಗುಂಪು ಯತ್ನಾಳ್ರ ಜೊತೆ ಸತತ ಸಂಪರ್ಕದಲ್ಲಿದೆ.
ಹೌದು ಹೌದು. ಹ್ಞೂ
ನಾವೇ ಬೊಮ್ಮಾಯಿಯವರ ಮಗನ ಕ್ಯಾಂಪೇನ್ಗೆ ಹೋದಾಗ ನೋಡ್ಲಿಲ್ವಾ, ಯತ್ನಾಳ್ರು ಬಂದಿದ್ರಲ್ಲಿ ಶಿಗ್ಗಾಂವ್ಗೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನನಗನ್ಸುತ್ತೆ ಅಜಿತ್, ಇದು ಸಾಲ್ವ್ ಆಗಬೇಕಾದ್ರೆ no doubt Yatnal is a most popular leader in Mumbai Karnataka, Hyderabad Karnataka, ಲಿಂಗಾಯತರ ಭಾಗದಲ್ಲಿ, ಲಿಂಗಾಯತ ಪ್ಲಸ್ ಹಿಂದುತ್ವ ಭಾಗದಲ್ಲಿ ಯತ್ನಾಳ್ರಿಗೊಂದು ಜನಪ್ರಿಯತೆ ಇದೆ, ಅವ್ರಿಗೊಂದು ಬದ್ಧತೆ ಇದೆ.
ಎಸ್.
ಬಟ್ ಅಂತಿಮವಾಗಿ ಅವ್ರು ವಾಪಸ್ ಬಿಜೆಪಿಗೆ ಬರಬೇಕಾದ್ರೆ ಐದರ್ ಅಲ್ಲೊಂದು ಟ್ರೂಸ್ ನಡಿಬೇಕಾಗತ್ತೆ ಯಡಿಯೂರಪ್ಪನವರ ಫ್ಯಾಮ್ಲಿಗೂ ಮತ್ತು ಯತ್ನಾಳ್ರಿಗೂ.
ಹ್ಞೂ ಹ್ಞೂ ಹ್ಞೂ
ಅದು ನಡಿಬೇಕಾದ್ರೆ it will take time. ನನಗನ್ಸುತ್ತೆ ಯತ್ನಾಳ್ರ ಇವತ್ತಿನ ಹೇಳಿಕೆಯನ್ನು ಒಂದು ಕಾಂಟೆಕ್ಸ್ಟಲ್ಲಿ ಹಾಕಿ ನೋಡ್ಬೇಕಾದ್ರೆ, ವಿಜೇಂದ್ರ ಬಿಟ್ಟ ಇನ್ನೊಂದು ಗುಂಪೇನಿದೆ ಅದು ಪ್ರಯತ್ನ ಪಡ್ತಾ ಇದೆ ಯತ್ನಾಳ್ರನ್ನ ವಾಪಸ್ ಕರ್ಕೊಂಡ್ಬರ್ಬೇಕು ಅಂತ.
ಹ್ಞೂ
ಬಟ್ ಹೈಕಮಾಂಡ್ ಅದಕ್ಕೆ ಒಪ್ಪತ್ತಾ? ಯಾಕಂದರೆ ಸ್ವತಃ ಅಮಿತ್ ಶಾ, ನಾವು ಕೇಳಿದ್ವಿ, ಪ್ರಭಾಕರ್ ಕೋರೆ, ಮಹಾಂತೇಶ್ ಕವಟಗಿಮಠ್ ಪಾರ್ಲಿಮೆಂಟ್ನ ಕ್ಯಾಂಟೀನ್ಗೆ ಹೋಗಿದ್ರು,
ಹ್ಞೂ
ನರೇಂದ್ರ ಮೋದಿ ಅವರನ್ನ ಕರಿಬೇಕು ಯಾವುದೋ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಕಾರ್ಯಕ್ರಮಕ್ಕೆ ಅಂತ.
ಹೌದು ಹೌದು. ಹ್ಞೂ
ಯತ್ನಾಳ್ರು ಅವ್ರ ಜೊತೆ ಪಾರ್ಲಿಮೆಂಟ್ ಕ್ಯಾಂಟೀನ್ಗೆ ಹೋಗಿದ್ರು.
ಹ್ಞೂ
ಅಮಿತ್ ಶಾ ಯತ್ನಾಳ್ರ ಎದುರುಗಡೆ ಇದ್ರು, ಕರೆದು ಮಾತಾಡಿಸ್ಲಿಲ್ಲ. ಅಮಿತ್ ಶಾ ಮತ್ತು ನಡ್ಡಾ ಇದ್ರು,
ಎಸ್, ಮುಖ ತಿರುಗಿಸ್ಕೊಂಡು ಹೋದ್ರಂತೆ.
ಮುಖ ತಿರುಗಿಸ್ಕೊಂಡು.
ಹ್ಞೂ
ಅದಾದ 24 ಗಂಟೆಯಲ್ಲಿ ಉಚ್ಚಾಟನೆಯ ನಿರ್ಣಯವನ್ನು ತೆಗೆದುಕೊಳ್ಳಾಯಿತು.
ಹ್ಞೂ
ಹೀಗಿರುವಾಗ ಹೈಕಮಾಂಡ್ ಕೂಡ ಯೋಚನೆ ಮಾಡುತ್ತಲ್ಲ, ಬ್ಯಾಕ್ ಟು ಸ್ಕ್ವೇರ್ ಒನ್ ಹೋಗ್ಬೇಕಾ, ತರಾತುರಿ ಉಂಟಾ, ಗಡಬಡಿ ಉಂಟಾ? ಆಮೇಲೆ ಇನ್ನೊಂದು ನೋಡಿ, ಇನ್ನೊಂದು ಮಜಾ ಇದೆ ಇದರಲ್ಲಿ.
ಹ್ಞೂ
ಗುಜರಾತ್ನ ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕ ಆಗೋಯ್ತು.
ಹ್ಞೂ
ಕರ್ನಾಟಕದ ಬಿಜೆಪಿ ಅಧ್ಯಕ್ಷರ ಬಗ್ಗೆ ಹೊಸದಾಗಿ ನೇಮಕ ಮಾಡಬೇಕಾ, ಹಳೆ ಆದೇಶದ ಪ್ರಕಾರವೇ ಮುಂದುವರಿಸಬೇಕಾ?
ಅಥವಾ ಮುಂದುವರಿಸಬೇಕಾ?
ಇನ್ನೂ ಹೈಕಮಾಂಡ್ ನಿರ್ಧಾರ ತೆಗೆದುಕೊಂಡಿಲ್ಲ.
ಹೌದು.
ಸೊ ಆ ನಿರ್ಧಾರ ತೆಗೆದುಕೊಳ್ಳುವ ಮುಂಚೆ ಯತ್ನಾಳ್ರನ್ನ ವಾಪಸ್ ಕರ್ಕೊಂಡು ಬರಬೇಕು ಅನ್ನೋದು ವಿಜೇಂದ್ರರನ್ನ ಇಷ್ಟಪಡದ ಏನು ಬಿಜೆಪಿ ನಾಯಕರ ಗುಂಪಿದೆ, ಆ ಗುಂಪು ಪ್ರಯತ್ನ ಪಡ್ತಿದೆಯಾ?
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೋಸ್ಕರ ಯತ್ನಾಳ್ರ ಹೇಳಿಕೆ ಕೊಡ್ತಾ ಇದ್ದಾರಾ? That is interesting ಅಂತ ಅನ್ಸುತ್ತೆ ನನಗೆ.
ಎಸ್ ಎಸ್.
ಕಾಂಗ್ರೆಸ್ನಲ್ಲಿ ಹೆಂಗೆ ಒಂದು ನೀರಿನಲ್ಲಿ ಕಲರವ ಇದೆಯೋ, ಆ ಕಲರವದ ಜೊತೆ ಬಿಜೆಪಿಯಲ್ಲೂ ಒಂದು ಕಲರವ ಇದ್ದೇ ಇರುತ್ತೆ.
ಹಾಂ, <laughs>
ಕಾಂಗ್ರೆಸ್ ಸೆಟ್ಲ್ ಆದ ನಂತರ ಬಿಜೆಪಿದು ಸೆಟ್ಲ್ ಮಾಡೋ ಪ್ರಯತ್ನವನ್ನು ಹೈಕಮಾಂಡ್ ಮಾಡ್ಬೋದು ಅಂತ ನನ್ನ gut feeling Ajit.
Looks like.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.